ಎಲ್ಲವೋ ದುರುಳ ರಾಕ್ಷಸ, ಅದೃಶ್ಯನಾಗಿ ಅಟ್ಟಹಾಸ ಮಾಡುತ್ತಿರುವ ಅಲ್ಪ, ನೀನು ನಿಜವಾಗಿಯೂ ವೀರನಾಗಿದ್ದರೆ ಈ ಮಾಯಾವಿದ್ಯೆಯನ್ನು ಬಿಟ್ಟು ನನ್ನೆದುರಲ್ಲಿ ಕಾಣಿಸಿಕೋ. ಇಲ್ಲವಾದರೆ ನೀನು ಪರಮ ಹೇಡಿ ಎಂದೇ ಅರ್ಥ.
ಆ ದುರುಳ ರಾಕ್ಷಸ ವಿಮಾನದಲ್ಲಿ ಕಾಣಿಸಿಕೊಂಡು ಯುದ್ಧಕ್ಕೆ ಸಿದ್ಧನಿದ್ದಾನೆ. ಅವನನ್ನು ಸಂಹರಿಸಿ ನಾವು ನಮ್ಮ ಕುದುರೆಯನ್ನು ಹಿಂದೆ ಪಡೆಯಬೇಕು.
ಅದೆಷ್ಟರ ಕೆಲಸ ರಾಮ ಸಹೋದರ. ಮಹಾಪ್ರತಾಪಿಯಾದ ಲವಣಾಸುರನನ್ನು ಸಂಹರಿಸಿದ ನಿಮಗೆ ಈ ರಾಕ್ಷಸನನ್ನು ಕೊಲ್ಲುವುದು ಬಹಳ ಸುಲಭ.
ನನ್ನ ಮಾತನ್ನು ಕೇಳಿ. ನನ್ನನ್ನು ಕೊಲ್ಲುವುದು ಸುಲಭವೆಂದು ತಿಳಿದುಕೊಂಡಿದ್ದರೆ ನಿಮ್ಮಂತಹ ಮೂರ್ಖರು ಬೇರೆ ಯಾರು ಇಲ್ಲ. ವೃಥಾ ಪ್ರಯತ್ನ ಮಾಡಿ ಏಕೆ ಮರಣದ ಮನೆಯನ್ನು ಸೇರುತ್ತೀರಿ? ಏನೇ ಆದರೂ ಕುದುರೆಯನ್ನು ಮಾತ್ರ ನಾನು ಬಿಡುವುದಿಲ್ಲ. ಸುಮ್ಮನೆ ಹೊರಟು ಹೋಗಿ. ನೋಡಿ, ಇವನೇ ನನ್ನ ಅನುಜ ಉಗ್ರ ದಂಷ್ಟ್ರ. ನಮ್ಮಿಬ್ಬರನ್ನು ಗೆಲ್ಲುವುದು ಅಸಾಧ್ಯ.
ರಾಮಸೇನೆಯಲ್ಲಿ ಅಸಾಧ್ಯವೆಂಬುದು ಇಲ್ಲವೇ ಇಲ್ಲ. ಎಲವೋ ರಾಕ್ಷಸ, ಯುದ್ಧಕ್ಕೆ ಮೊದಲು ವೃಥಾ ಏಕೆ ಬಡಬಡಿಸುವೆ? ಅಲ್ಪರ ಅಹಂಕಾರ ತೃಣಕ್ಕೆ ಸಮಾನ. ಪ್ರಾಣಪ್ರಿಯವಾಗಿದ್ದರೆ ನೀನು ಆ ಕುದುರೆಯನ್ನು ಒಪ್ಪಿಸಿ ಶರಣಾಗತನಾಗು.
ಓಹೋ, ಈ ವಿದ್ಯುನ್ಮಾಲಿ ಶರಣಾಗತನಾಗುವುದೇ? ಎಂದಿಗೂ ಸಾಧ್ಯವಿಲ್ಲ. ಆ ರಾಮನಲ್ಲಿ, ಆ lakshmana ನಲ್ಲಿ ನಮ್ಮ ಮಿತ್ರ ರಾವಣನನ್ನು ಕೊಂದ ಸೇಡು ತೀರಿಸಿಕೊಳ್ಳುತ್ತೇವೆ.
ದುಷ್ಟ ರಾವಣನ ಮಿತ್ರನೆಂದ ಮೇಲೆ ದುಷ್ಟತನವಲ್ಲದೆ ಸದ್ಗುಣವೆಲ್ಲಿಂದ ಬರುತ್ತದೆ?
ರಾಮ lakshmana ರೇಖೆ ಬೇಕು. ನಿನ್ನ ದರ್ಪವನ್ನು ಛಿದ್ರಗೊಳಿಸಲು ನಾವೇ ಸಾಕು.
ಅವಿವೇಕಿ ಬಾಲಕ, ವೃತ ನನ್ನ ಕೈಯಿಂದ ಏಕೆ ಸಾಯುತ್ತೀಯ? ತೆಪ್ಪಗೆ ಹೊರಟು ಹೋಗು.
ಬರೀ ಮಾತಿನಲ್ಲಿ ಪರಾಕ್ರಮದ ಪ್ರಶಂಸೆಯನ್ನು ಮಾಡಿಕೊಳ್ಳುವ ವೀರರನ್ನು ಲೋಕದಲ್ಲಿ ಯಾರೂ ಗಣಿಸುವುದಿಲ್ಲ.
ನಮ್ಮ ಕುದುರೆಯನ್ನು ಅಪಹರಿಸಿ ಇನ್ನು ಸಫಲನಾಗಲು ಸಾಧ್ಯವೇ ಇಲ್ಲ. ರಾಮ ಸೋದರನಾದ ಈ ಶತ್ರುಘ್ನನ ಬಾಣಗಳು ನಿನ್ನ ದೇಹವನ್ನು ಭೇದಿಸುವಷ್ಟು ಹರಿತವಾಗಿವೆ.
ನೀವೇಕೆ ಶ್ರಮವನ್ನು ತೆಗೆದುಕೊಳ್ಳುತ್ತೀರಿ ಪ್ರಭು? ಈ ದುರುಳನನ್ನು ನಾನೇ ನೋಡಿಕೊಳ್ಳುತ್ತೇನೆ.
ಹಾಗೋ? ಹಾಗಾದರೆ ನನ್ನ ಶಕ್ತಿಯ ಯುದ್ಧವನ್ನು ತಡೆದುಕೋ.